ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಅಕ್ಕಿಯನ್ನು ನೆನೆಸಿಟ್ಟಿಲ್ಲ, ಅಥವಾ ಅಕ್ಕಿಯನ್ನು ನೆನೆಸಿ ಅದನ್ನು ಹುರಿದು ಅದನ್ನೆಲ್ಲ ಮಾಡೋದು ತುಂಬ ಟೈಮ್ ಹಿಡಿಯತ್ತೆ ಅಲ್ವಾ. ನಾವು ದಿಢೀರಾಗಿ ಹೇಗೆ Chakkuli ಹಿಟ್ಟನ್ನು ಮಾಡ್ಕೋಬೋದು ಅಂತ ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿನೇ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧ ಕೆ ಜಿ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಇಟ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಕೆ ಜಿ ಅಕ್ಕಿ ಹಿಟ್ಟು ತೊಗೊಂಡ್ರೆ ನೀವು ಅದಕ್ಕೆ ಸುಮಾರು ಒಂದು ಸ್ಮಾಲ್ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಮೆಂತೆಯನ್ನು ತೊಗೊಳ್ಳಿ. ಸೊ ಆ ನಂತರ ಒಂದು ಎರಡು ಚಮಚ ಎರಡು ಚಮಚ ಆಗುವಷ್ಟು ಜೀರಿಗೆಯನ್ನು ತಗೊಳ್ಳಿ. ನಂತರ ಜೀರಿಗೆ ಮೆಣಸು ಅಥವಾ ಸೂಜಿ ಮೆಣಸು ಅಂತ ಏನು ಹೇಳ್ತೀವಿ ಅದನ್ನು ನಾನು ಇಲ್ಲಿ ಒಣಗಿಸಿಟ್ಕೊಂಡಿರೋದು ಇದೆ, ಅದನ್ನು ತಗೊಂಡಿದ್ದೀನಿ. ಇದು ಸ್ವಲ್ಪ ಹಾಕೋದ್ರಿಂದ ಸ್ವಲ್ಪ ಸ್ಪೈಸಿನೆಸ್ ಬರುತ್ತೆ ಚಕ್ಕುಲಿಗೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಅದಕ್ಕೆ ಬಳಸ್ತಾ ಇದ್ದೀನಿ. ನಿಮ್ಮ ಹತ್ರ ಇದಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಅಕಸ್ಮಾತ್ ಈ ಥರದ ಮೆಣಸು ಇದೆ ಅಂತಂದರೆ ನೀವು ಬಳಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದ್ರ ಬದಲು ನೀವು ಹಸಿ ಮೆಣಸನ್ನು ಕೂಡ ಹಾಕ್ಬೋದು, ಬಟ್ ನಾನು ಅದನ್ನು ಹಾಕ್ತಾ ಇಲ್ಲ, ಚೆನ್ನಾಗಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಜೀರಿಗೆ ಮೆಣಸನ್ನು ತೊಗೊಂಡಿದ್ದೀನಿ. ನಂತರ ನೀವು ಅರ್ಧ ಕೆ ಜಿ ಅಕ್ಕಿ ಹಿಟ್ಟು ತೊಗೊಂಡ್ರೆ ಅದಕ್ಕೆ ಒಂದು ಅರ್ಧ ಬಟ್ಲಾಗುವಷ್ಟು ಉದ್ದಿನ ಬೇಳೆಯನ್ನು ತಗೋಬೇಕು. ನಂತರ ಒಂದು ಸ್ಮಾಲ್ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಹುರುಗಡ್ಲೆ ಅಥವಾ ಪುಟಾಣಿ ಅಂತ ಏನು ಹೇಳ್ತೀವಿ ಅದನ್ನು ತಗೋಬೇಕು. ಸೊ ಇದನ್ನೆಲ್ಲ ಇದಿಷ್ಟು ಇದಕ್ಕೆ ಬೇಕಾಗಿರುವಂಥದ್ದು Chakkuli ಹಿಟ್ಟಿಗೆ. ಈ Chakkuli ಹಿಟ್ಟನ್ನು ಫ್ರೆಂಡ್ಸ್ ನೀವು ಸುಮಾರು ಒಂದು ತಿಂಗಳುಗಳ ಕಾಲ ಪ್ರಿಸರ್ವ್ ಮಾಡಿ ಇಟ್ಕೊಬೋದು. ಇದನ್ನ ಸರಿಯಾದ ಪ್ರಮಾಣದಲ್ಲಿ ಹುರ್ಕೊಳ್ಳ ಹುರಿದು ಪೌಡರ್ ಮಾಡ್ಕೊಳ್ಳೋದ್ರಿಂದ ನೀವು ಒಂದು ತಿಂಗಳಿಟ್ರು ಕೂಡ ಹಾಳಾಗೋದಿಲ್ಲ. ಅದು ಯಾವ ಥರ ಪ್ರಮಾಣದಲ್ಲಿ ಹುರಿಬೇಕು ಮತ್ತು ಎಷ್ಟು ತನಕ ಇದನ್ನ ಹುರಿಬೇಕು ಅನ್ನೋದನ್ನ ನಾನು ಇವಾಗ ನಿಮಗೆ ಡೀಟೇಲ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇವಾಗ ನಾವು ರೆಡಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಒಂದು ಬಾಣಲಿಯನ್ನು ಬಿಸಿಗಿಟ್ಕೊಂಡು ಅದಕ್ಕೆ ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆಯನ್ನು ಸ್ವಲ್ಪ ಕೆಂಪಾಗೋ ಹಾಗೆ ನಾವು ಫ್ರೈ ಮಾಡ್ಕೊಳ್ಳೋಣ. ನಾವೆಲ್ಲವನ್ನು ಸಪ್ರೇಟಾಗಿಯೇ ಫ್ರೈ ಮಾಡಬೇಕು. ಎಲ್ಲ ಒಟ್ಟಿಗೆ ಹಾಕೊಂಡು ಫ್ರೈ ಮಾಡಿದ್ರೆ ಒಂದು ಫ್ರೈ ಆಗುತ್ತೆ, ಮತ್ತೊಂದು ಫ್ರೈ ಆಗೋದಿಲ್ಲ. ಅದಕ್ಕೋಸ್ಕರ ಸೊ ನಿಧಾನವಾಗಿ ಒಂದೊಂದನ್ನೇ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು ಫ್ರೆಂಡ್ಸ್. ದೊಡ್ಡ ಉರಿ ಇಟ್ಕೊಂಡು ಮಾಡಿದ್ರೆ ಅದು ಸೀದೋಗ್ಬಿಡತ್ತೆ, ಚೆನ್ನಾಗಿ ಬರಲ್ಲ Chakkuli ಟೇಸ್ಟು. ಸೊ ಸಣ್ಣ ಉರಿಯಲ್ಲಿ ಸ್ವಲ್ಪ ಪಟ ಪಟ ಅನ್ನೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಜೀರಿಗೆ ಫ್ರೈ ಆಗ್ತಾ ಬರ್ತಾ ಇದೆ. ಇವಾಗ ನಾನು ಇದಕ್ಕೆ ಜೀರಿಗೆ ಮೆಣಸು ಅಥವಾ ಸೂಜಿ ಮೆಣಸು ಇಟ್ಕೊಂಡಿದ್ನಲ್ಲ ಅದನ್ನ ಹಾಕಿ ಒಂದು ಎರಡು ನಿಮಿಷ ಬಿಸಿ ಮಾಡ್ಕೊತೀನಿ. ಅದು ಸ್ವಲ್ಪ ಗರ್ಗರಿ ಆದರೆ ಪುಡಿ ಮಾಡುವಾಗ ಚೆನ್ನಾಗಾಗತ್ತೆ.
ಸೊ ಫ್ರೈ ಮಾಡ್ಕೊಳ್ಳೋಣ ಈ ರೀತಿ. ನೋಡಿ, ಜೀರಿಗೆ ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಅದು ಫ್ರೈ ಆಗಿದೆ ಅಂತ ಅರ್ಥ. ಇದು ಫ್ರೈ ಆಗಿದೆ, ತೆಗೆದು ಒಂದು ಪ್ಲೇಟ್ಗೆ ಹಾಕೊಳ್ಳೋಣ. ಆ ಪ್ಲೇಟು ಕೂಡ ಸ್ವಲ್ಪ ಕೂಡ ವೆಟ್ಟಿರಬಾರ್ದು ಫ್ರೆಂಡ್ಸ್, ಅದು ಒದ್ದೆ ಆಗಿರಬಾರ್ದು. ನೀಟಾಗಿ ಒರೆಸಿ ಅದನ್ನ ಅದಕ್ಕೆ ಇದನ್ನ ಹಾಕ್ಕೊಳ್ಳಿ. ಇಲ್ಲ ಅಂತಂದ್ರೆ ಚಕ್ಕುಲಿ ಹಿಟ್ಟನ್ನೆಲ್ಲ ನೀವು ತುಂಬಾ ದಿನ ಇಟ್ಬಿಟ್ರೆ ಹಾಳಾಗ್ಬಿಡತ್ತೆ. ಇವಾಗ ಉದ್ದಿನ ಬೇಳೆಯನ್ನ ನಾವು ರೋಸ್ಟ್ ಮಾಡ್ಕೊಳ್ಳೋಣ. ಇದು ಅಷ್ಟೇ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ನಾವು ಇದನ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಫ್ರೆಂಡ್ಸ್, ನೀವು ಇದು ಸಣ್ಣ ಉರಿಯಲ್ಲಿ ಹುರಿದು ಚೆನ್ನಾಗಿ ತಣ್ಣಗಾದ್ಮೇಲೆ ಪೌಡರ್ ಮಾಡಿ ಇದನ್ನ ಇಟ್ಕೊಳ್ಳೋದ್ರಿಂದಾಗಿ ನೀವು ಸುಮಾರು ಒಂದು ತಿಂಗಳು ಇದನ್ನ ಇಟ್ಕೊಬೋದು. ಫ್ರಿಜ್ಜಲ್ಲಿ ಇಟ್ಟರಂತೂ ನೀವು ಇನ್ನೂ ಜಾಸ್ತಿ ದಿನನೇ ಇಟ್ಕೊಬೋದು, ಚೆನ್ನಾಗಿರತ್ತೆ, ಏನೂ ಆಗೋದಿಲ್ಲ. ಬೇಕು ಅಂದಾಗ ಚಕ್ಲಿ ಮಾಡ್ಕೋಬೋದು. ಮತ್ತೆ ಇದು ನೋಡಿ, ನಾವು ದೊಡ್ಡ ಉರಿ ಮಾಡಿಕೊಂಡು ಇದನ್ನ ಹುರಿದ್ಬಿಟ್ರೆ ಅದು ಒಂದೇ ಸತಿ ಕೆಂಪಾಗತ್ತೆ, ಚೆನ್ನಾಗಿ ಫ್ರೈ ಆಗೋದಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಸಣ್ಣ ಉರಿಯಲ್ಲಿನೇ ಫ್ರೈ ಮಾಡ್ತಾ ಇದ್ದೀನಿ. ಹಿಟ್ಟನ್ನು ಯಾವುದಾದ್ರೂ ಒಂದು ಗಟ್ಟಿಯಾಗಿ ಇರುವಂಥ ಟಪ್ಪರ್ ವೇರ್ ಅಥವಾ ಒಂದು ಸ್ಟೀಲ್ ಬಾಕ್ಸ್ ಆಗಿರ್ಬೋದು, ಯಾವ್ದ್ರಲ್ಲಾದ್ರೂ ಹಾಕಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಅದ್ರದ್ದು ಪರಿಮಳ ಕೂಡ ಹೋಗಿರೋದಿಲ್ಲ. ನೀವು ಬೇಕು ಅಂದಾಗ ಚಕ್ಲಿಯನ್ನ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಉದ್ದಿನ ಬೇಳೆನೂ ಇಲ್ಲಿ ರೋಸ್ಟ್ ಆಯಿತು. ಇದು ತುಂಬ ಕೆಂಪಾಗೋವರೆಗೂ ನೀವೇನು ಹುರಿಯೋದು ಬೇಕಾಗಲ್ಲ. ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ ಅಂತ ಅಂದಾಗ ಇದನ್ನ ತೆಗೆದ್ಬಿಡಿ. ಮತ್ತೆ ಇದು ಪರಿಮಳ ಕೂಡ ಬರುತ್ತೆ ನಿಮಗೆ ಉದ್ದಿನ ಬೇಳೆ ಫ್ರೈ ಆಗ್ತಾ ಇರೋದು. ನೋಡಿ, ಇದರಲ್ಲಿರೋ ಹೊಟ್ಟು ಎಲ್ಲ ಬಿಳಿ ಬಿಳಿ ಹೊಟ್ಟು ಥರ ಇರುತ್ತಲ್ಲ, ಅದು ಎಲ್ಲ ಹೋಗಿ ನೋಡಿ ಇಷ್ಟು ಕ್ಲೀನ್ ಆಗಿದೆ ಅಂತ. ನೋಡಿ, ಇಷ್ಟು ಆದ್ರೆ ಸಾಕು. ಇದನ್ನ ಕೂಡ ಒಂದು ಪ್ಲೇಟ್ಗೆ ಹಾಕೊಂಡ್ಬಿಡೋಣ. ಇವಾಗ ಅದೇ ಬಾಣಲಿಗೆ ಮೆಂತೆ ಹಾಕ್ಕೊಂತ ಇದ್ದೀನಿ. ಇದನ್ನು ಕೂಡ ಸಣ್ಣ ಉರಿಯಲ್ಲಿ ಸ್ವಲ್ಪ ಪಟ ಪಟ ಅನ್ನೋವರೆಗೂ ಫ್ರೈ ಮಾಡ್ಕೊಂಡ್ರೆ ಸಾಕು. ಅನ್ಕೋಬೋದು ಫ್ರೆಂಡ್ಸ್, ನೀವು ಮೆಂತೆ ಹಾಕ್ತಾ ಇರೋದ್ರಿಂದ ಕಹಿ ಆಗ್ಬೋದು ಅಂತ, ಬಟ್ ಏನೂ ಕಹಿ ಆಗೋದಿಲ್ಲ. ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಬೇಕು, ಮತ್ತೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ತೋರಿಸ್ತಾ ಇರೋದು ಅರ್ಧ ಕೆ ಜಿ ಅಕ್ಕಿ ಹಿಟ್ಟನ್ನು ಬಳಸ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೀವು ಇನ್ನೂ ಜಾಸ್ತಿ ಹಿಟ್ಟನ್ನು ಮಾಡಬೇಕು ಅಂತಂದರೆ ನಾನಿಲ್ಲಿ ತೋರಿಸಿದಂಥ ಪ್ರಮಾಣಕ್ಕಿಂತ ಡಬಲ್ ಹಾಕಿದ್ರೆ ಆಯಿತು ಅಷ್ಟೇ, ಚೆನ್ನಾಗಿ ಬರುತ್ತೆ ಹಿಟ್ಟು. ಕರೆಕ್ಟ್ ಮೆಜರ್ಮೆಂಟಲ್ಲಿ ಮಾಡಿಕೊಂಡ್ರೆ ಚಕ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದನ್ನ ಸಣ್ಣ ಉರಿಯಲ್ಲೇ ಪಟ ಪಟ ಅನ್ನೋವರೆಗೂ ನಾವು ಹುರ್ಕೋಬೇಕು. ಮೆಂತೆ ಕೂಡ ಕೆಂಪಾಗ್ತಾ ಇದೆ, ಸಾಕು ಇಷ್ಟ ಆದರೆ ಇದನ್ನು ಕೂಡ ತೆಕ್ಕೊಂಬ. ಇವಾಗ ಹುರ್ಗಡ್ಲೆನ ಹುರ್ಕೊಳ್ಳೋಣ. ಈ ಹುರ್ಗಡ್ಲೆನ ತುಂಬ ಕೆಂಪಾಗೋಂಗೆಲ್ಲ ಹುರಿಯೋದು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು. ಇದು ಆ ರೀತಿ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ನಾವು ಪೌಡರ್ ಮಾಡುವಾಗ ಈಸಿ ಆಗತ್ತೆ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಒಂದು ಎರಡು ನಿಮಿಷ ಇದನ್ನ ಈ ರೀತಿ ಫ್ರೈ ಮಾಡ್ಕೊಂಡ್ರೆ ಸಾಕು.
ನೋಡಿ ಫ್ರೆಂಡ್ಸ್, ಇದು ಬಿಸಿಯಾಗಿದೆ, ಸಾಕು. ಇದನ್ನ ಕೂಡ ಒಂದು ಪ್ಲೇಟಿಗೆ ತೆಕ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಅಕ್ಕಿ ಹಿಟ್ಟನ್ನು ನಾವು ಹುರ್ಕೊಳ್ಳೋಣ. ಈ ಅಕ್ಕಿ ಅಕ್ಕಿ ಹಿಟ್ಟನ್ನು ಹುರಿಯುವ ವಿಧಾನ ಅಂತಂದರೆ ನೋಡಿ, ಇವಾಗ ಅಕ್ಕಿ ಹಿಟ್ಟನ್ನು ನಾನು ಹೀಗೆ ಮಾಡಿದ್ರೆ ಇದೊಂಥರ ಕೈಗೆ ಹಿಂಗೆ ಅಂಟೋ ಥರ ಇರುತ್ತೆ ಅಲ್ವಾ. ಇದು ನಿಮಗೆ ಹುರಿದಾಗಿದೆ ಅಂತ ಗೊತ್ತಾಗುವಾಗ ಹೀಗೆ ಬಿಟ್ಟರೆ ನೀಟಾಗಿ ನೀವು ರಂಗೋಲಿ ಎಲ್ಲ ಹಾಕುವಾಗ ಹೇಗೆ ನೀಟಾಗಿ ಬೀಳತ್ತಲ್ಲ ಅದೇ ರೀತಿ ಬೀಳತ್ತೆ. ಸೊ ನಮಗೆ ಅದು ಹುರಿದಿದೆ ಅಂತ ಅವಾಗ ಗೊತ್ತಾಗತ್ತೆ. ಸೊ ಇದನ್ನು ಕೂಡ ಸಣ್ಣ ಉರಿಯಲ್ಲಿ ಚೆನ್ನಾಗಿ ನಾವು ಹುರ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಅಕ್ಕಿ ಹಿಟ್ಟನ್ನು ಹುರಿದಾಗಿದೆ. ನೋಡಿ, ಯಾವಾಗಲೇ ಹೇಗಿತ್ತು ಅಂತಂದರೆ ಒಂದು ಸ್ವಲ್ಪ ಮುದ್ದೆ ಮುದ್ದೆ ಥರ ಇರುತ್ತಲ್ವ ಹಸಿ ಹಿಟ್ಟು. ನೋಡಿ ಇವಾಗ ಹೇಗೆ ಆರಾಮಾಗಿ ಉದ್ರುದ್ರಾಗಿ ಬೀಳ್ತಾ ಇದೆ ಅಂತ. ಇಷ್ಟಾದರೆ ಸಾಕಾಗತ್ತೆ. ಅಕ್ಕಿ ಹಿಟ್ಟಿನ ಹಸಿ ವಾಸನೆ ಹೋಗೋವರೆಗೂ ಸಣ್ಣ ಉರಿಯಲ್ಲಿ ಹುರ್ಕೊಂಡ್ರೆ ಸಾಕಾಗತ್ತೆ. ದೊಡ್ಡ ಉರಿ ಮಾತ್ರ ಮಾಡ್ಕೊಬಾರ್ದು, ಅಕ್ಕಿ ಹಿಟ್ಟು ಸೀದೋಗತ್ತೆ. ಸೊ ಸಣ್ಣ ಉರಿಯಲ್ಲಿ ಇದು ಹುರಿದಿದ್ದಾಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾನು ಹುರಿದಂಥ ಎಲ್ಲ ಪದಾರ್ಥಗಳನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಮೆಂತೆ, ಉದ್ದಿನಬೇಳೆ, ಹುರ್ಗಡ್ಲೆ ಮತ್ತು ಜೀರಿಗೆ, ಮೆಂತೆ ಎಲ್ಲವನ್ನು ಹಾಕ್ಕೊಂಡಿದ್ದೀನಿ. ಇದು ತಣ್ಣಗಾದ್ಮೇಲೆ ಪೌಡರ್ ಮಾಡ್ಕೋಬೇಕು. ಇದು ಸಂಪೂರ್ಣವಾಗಿ ಕೂಲಾಗಿದೆ. ಇವಾಗ ನಾನು ಇದನ್ನ ನುಣ್ಣಗೆ ಪೌಡರ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಹಿಟ್ಟನ್ನು ಪೌಡರ್ ಮಾಡಿದ್ದಾಗಿದೆ. ಇವಾಗ ಇದನ್ನು ನಾವು ಒಂದ್ಸತಿ ಜರಡಿ ಹಿಡ್ಕೊಂಡ್ಬಿಡೋಣ. ಮತ್ತು ಸ್ವಲ್ಪ ಕಡಿ ಕಡಿ ಬಂದಿರತ್ತಲ್ವ, ಅದನ್ನು ಮತ್ತೊಂದು ರೌಂಡು ಹಾಕಿ ಪುಡಿ ಮಾಡಿಕೊಂಡು ಇದೇ ರೀತಿ ನಾವು ಜರಡಿ ಹಿಡ್ಕೊಂಡ್ರೆ ಆಯಿತು. ನೋಡಿ ಈ ರೀತಿ. ನೋಡಿ ಫ್ರೆಂಡ್ಸ್, ಜರಡಿ ಹಿಡಿದಿದ್ದೀನಿ, ಸ್ವಲ್ಪ ಇದು ತರ್ತರಿಯಾಗಿದೆ. ಇದನ್ನು ಇನ್ನೊಂದು ರೌಂಡ್ ಪೌಡರ್ ಮಾಡಿಕೊಂಡು ಇದೇ ರೀತಿ ಜರಡಿ ಹಿಡ್ಕೊಂಡ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಈ ಜರಡಿ ಹಿಡ್ದಿರೋ ಹಿಟ್ಟನ್ನು ನಾನು ಅಕ್ಕಿ ಹಿಟ್ಟನ್ನು ಆಲ್ರೆಡಿ ಹುರಿದಿದ್ನಲ್ಲ, ಅದನ್ನು ಬೇರೆ ಬೌಲ್ಗೆ ಹಾಕಿಟ್ಕೊಂಡಿದ್ದೀನಿ, ಬೇಗ ಅದು ಕೂಲ್ ಆಗಲಿ ಅಂತ. ಇದು ಕೂಡ ಕೂಲಾಗಿದೆ. ಸೊ ಇವಾಗ ಈ ಹಿಟ್ಟನ್ನು ನಾವು ಜರಡಿ ಹಿಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕೊಂಬಿಡೋಣ. ಹಾಕ್ಕೊಂಡು ಚೆನ್ನಾಗಿ ಅಕ್ಕಿ ಹಿಟ್ಟಿನ ಜೊತೆ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆದಷ್ಟು ನೀವು ಬೇಕಿದ್ರೆ ಕೈಯಲ್ಲಿ ಬಳಸ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಒಳ್ಳೆಯದು, ನೀಟಾಗಿ ಮಿಕ್ಸ್ ಆಗುತ್ತೆ. ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಿಮಗೆ ಒಂದು ವೇಳೆ ಕೈಯಲ್ಲಿ ಈ ರೀತಿ ಮಿಕ್ಸ್ ಮಾಡೋದು ಕಷ್ಟ ಆಯಿತು ಅಂದರೆ ಇನ್ನೊಂದು ಸತಿ ಇದನ್ನು ಎಲ್ಲವನ್ನು ಒಂದೇ ಸತಿ ಜರಡಿ ಹಿಡ್ಕೊಂಡ್ಬಿಟ್ರೆ ನೀಟಾಗಿ ಮಿಕ್ಸ್ ಆಗಿಬಿಡುತ್ತೆ, ಏನು ಪ್ರಾಬ್ಲಮ್ ಇರಲ್ಲ. ಈ ರೀತಿ ಮಿಕ್ಸ್ ಮಾಡೋದು ಬೇಕಾಗಲ್ಲ. ಸೊ ಇಷ್ಟಾದರೆ ನಮ್ಮ Chakkuli ಹಿಟ್ಟು ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಹಿಟ್ಟನ್ನು ಒಂದ್ಸತಿ ರೆಡಿ ಮಾಡಿ Chakkuli ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇದು ಫುಲ್ ಕೂಲ್ ಆದಮೇಲೆ ನೀವು ಒಂದು ಟಪ್ಪರ್ ವೇರ್ಗೆ ಅಥವಾ ಯಾವ್ದಾದ್ರು ಒಂದು ಒಳ್ಳೆ ಬಾಕ್ಸ್ಗೆ ಹಾಕಿ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರಿ ಅಂದರೆ ಸುಮಾರು ಒಂದೂವರೆ ಎರಡು ತಿಂಗಳು ತನಕನೂ ಬರುತ್ತೆ. ನೀವು ವಿತೌಟ್ ಫ್ರಿಜ್ ಇಡ್ತೀನಿ ಅಂತಂದ್ರೆ ಒಂದು ತಿಂಗಳು ಕಾಲ ಕಾಲ ಇದನ್ನು ಇಟ್ಕೊಬೋದು ಹಿಟ್ಟನ್ನು. ತುಂಬ ಚೆನ್ನಾಗಿರುತ್ತೆ, ಏನೂ ಆಗೋದಿಲ್ಲ. ಒಂದ್ಸತಿ ಇದ್ರ ಈ ರೀತಿ ಹಿಟ್ಟನ್ನು ಮಾಡಿ ನೀವು ಚಕ್ಕುಲಿಯನ್ನು, ಇಲ್ಲಿ ನಾನು ನಾನಲ್ಲಿ ಅರ್ಧ ಕೆ ಜಿ ಆಗೋಷ್ಟು ಹಿಟ್ಟನ್ನು ಮಾಡಿ ತೋರಿಸಿದ್ದೆ. ಅದರಲ್ಲಿ ನಾನು ಸ್ವಲ್ಪ ಪ್ರಮಾಣದ ಹಿಟ್ಟನ್ನು ಇಲ್ಲಿ ತೊಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನೋಡಿ, ಉಪ್ಪು ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಓಂ ಕಾಳು ಹಾಕೋಣ ಒಂದು ಸ್ವಲ್ಪ, ಒಂದು ಕಾಲು ಚಮಚ. ನಂತರ ಬಿಳಿ ಎಳ್ಳು ಹಾಕ್ಕೊತಾ ಇದ್ದೀನಿ ಒಂದು ಚಮಚ. ಒಂದ್ಸತಿ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಂದು ಎರಡು ಚಮಚ ಆಗುವಷ್ಟು ಎಣ್ಣೆನ ಬಿಸಿ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಎಣ್ಣೆ ಇಲ್ಲ ಅಂತಂದರೆ ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ ಬೆಣ್ಣೆ ಹಾಕಿದ್ರೆ. ಎಣ್ಣೆ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಎರಡು ಚಮಚ ಆಗುವಷ್ಟು ಎಣ್ಣೆನ ಕಾಯಿಸಿ ಹಾಕಿದ್ದೀನಿ. ಈಗ ಮತ್ತೆ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ಮಿಕ್ಸ್ ಮಾಡಿದ್ದಾಗಿದೆ. ಚೆನ್ನಾಗಿ ಕುದ್ದಿರುವಂಥ ನೀರು, ಚೆನ್ನಾಗಿ ಕುದಿ ಚೆನ್ನಾಗಿ ಕುದ್ದಿರಬೇಕು. ಆ ನೀರನ್ನು ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಿಟ್ಟನ್ನು ಕಲ್ಸ್ಕೊತೀನಿ. ನೋಡಿ, ಚೆನ್ನಾಗಿ ಬಿಸಿಯಾಗಿದೆ ನೀರು. ಇವಾಗ ಇದನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಅಕ್ಕಿ ಹಿಟ್ಟನ್ನು ನಾವು ಚೆನ್ನಾಗಿ ಹುರಿದಿದ್ವಲ್ವ, ಅದಕ್ಕೆ ನೀರು ಚೆನ್ನಾಗಿ ತಗೊಳುತ್ತೆ. ಇದು ಸ್ವಲ್ಪ ಸಾಫ್ಟಾಗಿ ಕಲ್ಸ್ಕೋಬೇಕಾಗತ್ತೆ. ನೋಡಿ, ಇನ್ನೂ ನೀರು ಹಿಡ್ಸತ್ತೆ ಇದಕ್ಕೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ನೀರು ತುಂಬ ಬಿಸಿ ಇರೋದ್ರಿಂದ ನಾವು ಸ್ಪೂನಲ್ಲಿ ಒಂದ್ಸತಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಟ್ಟರೆ ಇದು ಕೂಲ್ ಆಗತ್ತಲ್ವಾ, ಆವಾಗ ಕೈಯಲ್ಲಿ ಚೆನ್ನಾಗಿ ನಾದ್ಕೋಬೇಕು. ಇದನ್ನ ಐದು ನಿಮಿಷ ಹಾಗೆ ಬಿಟ್ಬಿಡೋಣ. ನೋಡಿ ಫ್ರೆಂಡ್ಸ್, ಐದು ನಿಮಿಷ ಆಯಿತು. ನೋಡಿ, ಸ್ವಲ್ಪ ಇವಾಗ ಬೆಚ್ಚಗಿದೆ. ಇವಾಗ ನಾವು ಚೆನ್ನಾಗಿ ಕೈಯಲ್ಲೇ ಕಲಿಸ್ಕೊಳ್ಳೋಣ. ಅಕಸ್ಮಾತ್ ಮತ್ತೊಂದು ಸ್ವಲ್ಪ ನೀರು ಬೇಕು ಅಂದರೆ ಸ್ವಲ್ಪ ನೀರನ್ನ ಬಿಸಿ ಮಾಡಿ ಹಾಕ್ಕೊಳ್ಬೇಕಾಗತ್ತೆ.
ಚೆನ್ನಾಗಿ ಕೈಯಲ್ಲಿ ನಾದ್ಕೊಳ್ತಾ ಕಲಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಸ್ವಲ್ಪ ನೀರು ಬೇಕಿತ್ತು ಇದಕ್ಕೆ. ನಾನೊಂದು ಕಾಲು ಲೋಟ ನೀರನ್ನು ಮತ್ತೆ ಬಿಸಿ ಮಾಡಿ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ನಾದ್ಕೋಬೇಕು ಫ್ರೆಂಡ್ಸ್, ಇಲ್ಲ ಅಂತಂದರೆ ಚಕ್ಕುಲಿ ಚೆನ್ನಾಗಿ ಬರಲ್ಲ. ಸೊ ಚೆನ್ನಾಗಿ ನೋಡಿ, ಈ ಥರ ಹದದಲ್ಲಿದ್ದರೆ ಕಾಣಿಸ್ತಿದೆ ಅಲ್ವಾ? ನೋಡಿ, ಹೀಗೆ ಇಷ್ಟಿದ್ರೆ ಸರಿ ಹೋಗುತ್ತೆ. ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಚಪಾತಿ ಲಟ್ಸ್ತೀವಲ್ವ, ಆ ಮಣೆಯನ್ನು ತೊಗೊಂಡಿದ್ದೀನಿ. ನೀಟಾಗಿ ಒರೆಸ್ಕೊಂಡು ತೊಗೊಂಡಿಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಹಿಟ್ಟನ್ನು ತಗೊಳ್ಳೋಣ. ತಗೊಂಡು ಚೆನ್ನಾಗಿ ನಾವು ಇದನ್ನು ನಾದ್ಕೋಬೇಕು. ಇವಾಗ ನೀವು ಚಪಾತಿ ಲಟ್ಸೋ ಮಣೆ ಇಲ್ಲ ಅಂತಂದರೆ ಒಂದು ಸ್ಟೀಲ್ ಪ್ಲೇಟನ್ನು ಹೇಗೆ ಊಟ ಮಾಡೋ ಪ್ಲೇಟ್ ಇರುತ್ತಲ್ವ, ಆ ಪ್ಲೇಟನ್ನ ಉಲ್ಟಾ ಮಾಡಿಕೊಂಡು ಅದರಲ್ಲೂ ಕೂಡ ನೀವು ಇದೇ ರೀತಿ ನಾದ್ಕೋಬೋದು. ಚೆನ್ನಾಗಿ ನಾದ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ತಗೊಂಡು ನಾದ್ಕೊಂಡ್ರೆ ಬೇಗನೂ ನಾದ್ಕೋಬೋದು ಮತ್ತು ಚೆನ್ನಾಗಿ ನಾದ್ಕೋಬೋದು. ನೋಡಿ ಈ ರೀತಿ. ನೋಡಿ ಫ್ರೆಂಡ್ಸ್, ಇದು ನಾದ್ತಾರ ಹಿಟ್ಟು. ನಾವು ನಾದಿಲ್ದಾರ ಹಿಟ್ಟನ್ನು ನೋಡಿ ತೋರಿಸ್ತೀನಿ ನಾನು ಇವಾಗ. ನೋಡಿ, ನಾದಿಲ್ದೇ ಇರೋ ಹಿಟ್ಟು ಇದು ನೋಡಿ, ಹೀಗೆ ಮಾಡಿದ ತಕ್ಷಣ ಕಟ್ಟಾಗ್ತಾ ಇದೆ ಅಲ್ವಾ? ಅದೇ ನೋಡಿ, ನಾವು ನಾದ್ತಾ ಇರೋ ಹಿಟ್ಟನ್ನ ಚೆನ್ನಾಗಿ ನಾದಾದ್ಮೇಲೆ ನೋಡಿ ಈ ರೀತಿ ಮಾಡಿದ್ರೆ ಕಟ್ಟಾಗ್ತಾ ಇಲ್ಲ, ಅದು ಜಸ್ಟ್ ಬೆಂಡ್ ಆಗ್ತಾ ಇದೆ ಅಲ್ವಾ? ನೋಡಿ ಫ್ರೆಂಡ್ಸ್, ಚೆನ್ನಾಗಿ ನಾದಾಗಿದೆ. ನೋಡಿ, ಯಾವುದೇ ರೀತಿ ಕಟ್ಟಾಗ್ತಾ ಇಲ್ಲ ಅಲ್ವಾ? ನೋಡಿ, ಫುಲ್ ಬೆಂಡ್ ಆಗ್ತಾ ಇದೆ ಅಷ್ಟೇ. ಇಷ್ಟಾದರೆ ಸಾಕು. ಇಷ್ಟು ಈ ಹಂತದವರೆಗೆ ನಾದ್ಕೊಂಡ್ರೆ ಸಾಕಾಗತ್ತೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಚಕ್ಕುಲಿ ಮೇಕರ್ಗೆ ಚಕ್ಕುಲಿ ಮೇಕರ್ ಚಕ್ಕುಲಿ ಮಾಡುವಂಥ ಒಂದು ಡಿಸೈನ್ ಏನಿದೆ ಅದನ್ನ ಹಾಕ್ಕೊಂಡಿದ್ದೀನಿ. ಒಳಗಡೆ ಎಣ್ಣೆನೂ ಕೂಡ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಈ ನಾದಿರೋದನ್ನು ಹಾಕೋಣ. ಇನ್ನು ಸ್ವಲ್ಪ ಬೇಕು, ಸೊ ನಾದ್ಕೊಂಡು ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ಹಾಕ್ಕೊಂಡು ಇವಾಗ ಚಕ್ಲಿಯನ್ನು ಮಾಡ್ಕೊಳ್ಳೋಣ. ನಾನಿಲ್ಲಿ ನಿಮಗೆ ಎರಡು ರೀತಿಯಾಗಿ ಚಕ್ಲಿಯನ್ನು ಬಿಡೋದನ್ನು ತೋರಿಸ್ ಸುತ್ತೋದನ್ನು ತೋರಿಸ್ತೀನಿ. ನೋಡಿ, ಒಂದು ಈ ರೀತಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ನೋಡಿ, ಈ ರೀತಿಯಾಗಿ ಲೈಟಾಗಿ ಇಲ್ಲೊಂಚೂರು ಪ್ರೆಸ್ ಮಾಡ್ಕೊಳ್ಬೇಕು. ಮತ್ತು ಇನ್ನೊಂದು ರೀತಿಯಾಗಿ ನಾವು ಮಾಡೋದಾದರೆ ಸುಮ್ಮನೆ ಬ್ಲೈಂಡಾಗಿ ಈ ರೀತಿ ಉದ್ದಕ್ಕೆ ನೋಡಿ ಈ ರೀತಿ ಮಾಡ್ಕೊಳ್ಳೋದು. ಈ ರೀತಿ ಆದಮೇಲೆ ನೋಡಿ, ನಾವು ನೀಟಾಗಿ ಈ ರೀತಿ ನೋಡಿ ಹೀಗೆ ಇದನ್ನು ಮಾಡ್ಕೊಳ್ಳೋದು. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಇದೇ ರೀತಿ ನಾವು ಎಲ್ಲವನ್ನು ಮಾಡ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ನಾವು ಒಂದಷ್ಟು ಚಕ್ಲಿಗಳನ್ನ ಮಾಡಿಟ್ಕೊಂಡಿದ್ದೀನಿ. ಇವಾಗ ಡೀಪ್ ಫ್ರೈ ಮಾಡೋಣ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ ಅಂತ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನಾನಿದು ಮೀಡಿಯಂ ಉರಿಯಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ನಾವು ಚಕ್ಲಿಯನ್ನು ಹಾಕ್ಕೊಳ್ಳೋಣ. ನೋಡಿ, ಸ್ವಲ್ಪ ಬಬಲ್ಸ್ ಸ್ಟಾಪ್ ಆದ ತಕ್ಷಣ ನಾವು ಮತ್ತೆ ಉಲ್ಟಾ ತಿರ್ಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಬಬಲ್ಸ್ ಎಲ್ಲ ಕಡಿಮೆ ಆಯಿತು. ಇವಾಗ ಇನ್ನೊಂದು ಕಡೆ ಬೇಯಿಸ್ಕೊಳ್ಳೋಣ. ಇದು ಎಣ್ಣೆ ಸಪ್ಪಳ ನಿಲ್ಲವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಎಣ್ಣೆ ಇವಾಗ ಸಪ್ಪಳ ಎಲ್ಲ ನಿಂತಿದೆ. ನೋಡಿ, ಬಬಲ್ಸ್ ಎಲ್ಲ ಸ್ಟಾಪ್ ಆಗಿದೆ ಅಲ್ವಾ. ಇವಾಗ ತೆಗಿಯೋಣ. ಇದು ಕ್ರಿಸ್ಪಿ ಆಗಿದೆ. ಇವಾಗ ಇದನ್ನ ತೆಗಿಯೋಣ. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಇದೇ ರೀತಿ ನಾವು ಎಲ್ಲ ಚಕ್ಕುಲಿಗಳನ್ನು ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಗರಿ ಗರಿಯಾದ ರುಚಿಯಾದ ಚಕ್ಕುಲಿ ಇವಾಗ ತಿನ್ನೋದಕ್ಕೆ ಸಿದ್ಧವಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿನ ಒಂದ್ಸತಿ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ Anvay Kitchen and Creationsಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.